Sir, ಇವತ್ತು ಅಮಿತ್ ಶಾ ಅವರು ರಾಜ್ಯ ಪ್ರವಾಸ ಕೈಗೊಂಡಿದ್ದಾರೆ. ಮೈಸೂರಿನಲ್ಲಿ ಆ ಭಾಗದ ಮುಖಂಡರ ಸಭೆ.
ಮಾಡಲಿ, ಅವರು ಅವ್ರ ಕೆಲಸ ಮಾಡ್ತಾರೆ, ನಾವು ನಮ್ಮ ಕೆಲಸ ಮಾಡ್ತೀವಿ. ಚುನಾವಣೆ ಇದ್ದಾಗ ಅವರು ಬಂದೇ ಬರ್ತಾರೆ, ಯಾವಾಗಲೂ ಚುನಾವಣೆ ಇದ್ದಾಗ ಹೆಚ್ಚು ಬರ್ತಾರೆ ಪ್ರಧಾನಮಂತ್ರಿಗಳು. ಈಗ ಅವ್ರದ್ದು ಕೂಡ TP ಬರುತ್ತೆ, ಇಷ್ಟರಲ್ಲಿ ಬರಲಿ, ಚುನಾವಣೆ ಅಂದಾಗ ಬರ್ತಾರೆ.
Congress ಅಲ್ಲಿ ಇನ್ನೂ ಅಭ್ಯರ್ಥಿ ಆಯ್ಕೆ ಕಗ್ಗಂಟು ಮುಂದುವರೆದಿದೆ ಅಂತ ಚರ್ಚೆ ಸರ್.
ಏನಿಲ್ಲ, ನಮ್ಮ ಪ್ರಾಸೆಸ್ ನಡೀತಾ ಇದೆ. ಕಗ್ಗಂಟೆ ಯಾಕೆ ಹೇಳ್ತೀರಿ ಅದಕ್ಕೆ?
ರೇಣುಕಾಚಾರ್ಯ ಅವರು ಒಂದು ಮಾತು ಹೇಳಿದ್ದಾರೆ ಸರ್.
ನಾವು ಸಂಬಂಧ ಇದ್ದಾಗ ನಾವು ಮಾಡ್ತೀವಿ. ಆ ಸಂದರ್ಭಾನುಸಾರವಾಗಿ ನಾವು ಟಿಕೆಟ್ಗಳ ಅನೌನ್ಸ್ ಮಾಡ್ತೀವಿ. ಇವ್ರು ಹೇಳ್ದಂಗೆ ಇವರು ಕೇಳ್ದಂಗೆ ಮಾಡ್ತೀವ? ನಮ್ಮ ಪ್ರೋಸೆಸ್ ಇದೆ, ಪ್ರೋಸೆಸ್ ನಡೀತಾ ಇದೆ.
Eshwarappa ಅವ್ರು ನೋಟಿಸ್ ಕೊಟ್ಟಿದ್ರು ಅಂತ, ನೋಟಿಸ್ 100 ಬಂದ್ರು ಎದುರಲ್ಲ ಅಂತ ಮತ್ತೆ.
ಅವರು ಹೆದರ್ಸಕ್ಕೆ ಯಾರೂ ಹೋಗಿಲ್ಲ ಅವ್ರನ್ನ. ಕಾನೂನು ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ. ಅವ್ರನ್ನ ಕರೆದು ಅವರು ಯಾಕಪ್ಪ ಇಂಥ ಹೇಳಿಕೆ ಕೊಟ್ಟಿದ್ದೀರಾ ಅಂತ ಅದಕ್ಕೆ ಸಮಜಾಯಿಷಿ ಕೊಡಲಿ. ಅವ್ರನ್ನ ಯಾರು ಎದುರ್ಸಕ್ಕೆ ಹೋಗ್ತಾರೆ? Eshwarappa ನವ್ರನ್ನ ಎದುರ್ಸೋಕ್ಕಾಗತ್ತಾ? ಭಾಳ ದೊಡ್ಡವರು ಅವರು, ಅವ್ರನ್ನ ಎದುರ್ಸೋಕ್ಕಾಗೋದೇ ಇಲ್ಲ. Thank you.
Okay sir, thank you sir. Sir, ಇವತ್ತು ಅಮಿತ್ ಶಾ ಅವರು ರಾಜ್ಯ ಪ್ರವಾಸ ಕೈಗೊಂಡಿದ್ದಾರೆ. ಮೈಸೂರಿನಲ್ಲಿ ಆ ಭಾಗದ ಮುಖಂಡರ ಸಭೆ.
ಮಾಡಲಿ, ಅವರು ಅವ್ರ ಕೆಲಸ ಮಾಡ್ತಾರೆ, ನಾವು ನಮ್ಮ ಕೆಲಸ ಮಾಡ್ತೀವಿ. ಚುನಾವಣೆ ಇದ್ದಾಗ ಅವರು ಬಂದೇ ಬರ್ತಾರೆ, ಯಾವಾಗಲೂ ಚುನಾವಣೆ ಇದ್ದಾಗ ಹೆಚ್ಚು ಬರ್ತಾರೆ ಪ್ರಧಾನಮಂತ್ರಿಗಳು. ಈಗ ಅವ್ರದ್ದು ಕೂಡ TP ಬರುತ್ತೆ, ಇಷ್ಟರಲ್ಲಿ ಬರಲಿ, ಚುನಾವಣೆ ಅಂದಾಗ ಬರ್ತಾರೆ.
Congress ಅಲ್ಲಿ ಇನ್ನೂ ಅಭ್ಯರ್ಥಿ ಆಯ್ಕೆ ಕಗ್ಗಂಟು ಮುಂದುವರೆದಿದೆ ಅಂತ ಚರ್ಚೆ ಸರ್.
ಏನಿಲ್ಲ, ನಮ್ಮ ಪ್ರಾಸೆಸ್ ನಡೀತಾ ಇದೆ. ಕಗ್ಗಂಟೆ ಯಾಕೆ ಹೇಳ್ತೀರಿ ಅದಕ್ಕೆ?
ರೇಣುಕಾಚಾರ್ಯ ಅವರು ಒಂದು ಮಾತು ಹೇಳಿದ್ದಾರೆ ಸರ್.
ನಾವು ಸಂಬಂಧ ಇದ್ದಾಗ ನಾವು ಮಾಡ್ತೀವಿ. ಆ ಸಂದರ್ಭಾನುಸಾರವಾಗಿ ನಾವು ಟಿಕೆಟ್ಗಳ ಅನೌನ್ಸ್ ಮಾಡ್ತೀವಿ. ಇವ್ರು ಹೇಳ್ದಂಗೆ ಇವರು ಕೇಳ್ದಂಗೆ ಮಾಡ್ತೀವ? ನಮ್ಮ ಪ್ರೋಸೆಸ್ ಇದೆ, ಪ್ರೋಸೆಸ್ ನಡೀತಾ ಇದೆ.
Eshwarappa ಅವ್ರು ನೋಟಿಸ್ ಕೊಟ್ಟಿದ್ರು ಅಂತ, ನೋಟಿಸ್ 100 ಬಂದ್ರು ಎದುರಲ್ಲ ಅಂತ ಮತ್ತೆ.
ಅವರು ಹೆದರ್ಸಕ್ಕೆ ಯಾರೂ ಹೋಗಿಲ್ಲ ಅವ್ರನ್ನ. ಕಾನೂನು ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ. ಅವ್ರನ್ನ ಕರೆದು ಅವರು ಯಾಕಪ್ಪ ಇಂಥ ಹೇಳಿಕೆ ಕೊಟ್ಟಿದ್ದೀರಾ ಅಂತ ಅದಕ್ಕೆ ಸಮಜಾಯಿಷಿ ಕೊಡಲಿ. ಅವ್ರನ್ನ ಯಾರು ಎದುರ್ಸಕ್ಕೆ ಹೋಗ್ತಾರೆ? Eshwarappa ನವ್ರನ್ನ ಎದುರ್ಸೋಕ್ಕಾಗತ್ತಾ? ಭಾಳ ದೊಡ್ಡವರು ಅವರು, ಅವ್ರನ್ನ ಎದುರ್ಸೋಕ್ಕಾಗೋದೇ ಇಲ್ಲ.
Okay sir, thank you sir.
Thank you.